Ullala Bharat ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯ ದೈಹಿಕ ಶಿಕ್ಷಕರು ಕೊಲ್ಯ ಶ್ರೀರಾಮ ಮಂದಿರದ ಅಧ್ವರ್ಯುವಾಗಿರುವ ಪ್ರೀತಮ್ ಕೊಲ್ಯ ಅವರ ರಾಮನಾಮಂ ವಿಡಿಯೋ ಸಾಂಗ್ ಇತ್ತೀಚೆಗೆ ಶ್ರೀರಾಮ ಮಂದಿರದ ಆವರಣದಲ್ಲಿ ನಡೆಯಿತು. ಭಾರತ ಶಿಕ್ಷಣ ಸಂಸ್ಥೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ವಿನಯಕುಮಾರಿ ಮತ್ತು ನವೀನ್ ಶೆಟ್ಟಿ ನಾರೇಗುತ್ತು ಬಿಡುಗಡೆಗೊಳಿಸಿ ಶುಭ ಹಾರೈಸಿದರು.
ಅಯೋಧ್ಯೆಯ ಲೋಕಾರ್ಪಣೆಯ ಸಂದರ್ಭದಲ್ಲಿ ಪ್ರಾಣ ಪ್ರತಿಷ್ಠೆ ನೀಡುವಂತಹ ಸಂದರ್ಭಕ್ಕೆ ಸರಿಯಾಗಿ ಇಂದು ಕಾಲ ಕೂಡಿ ಬಂದು ಆ ಹಾಡು ಬಿಡುಗಡೆಯಾಗುವಂತಹ ಸೌಭಾಗ್ಯ ಒದಗಿ ಬಂದಿದೆ. ಇದಕ್ಕಿಂತ ಮೊದಲು ಕೂಡ ಪ್ರೀತಮ್ ಕುಮಾರ್ ಅವರು ತಾವೇ ರಚಿಸಿದ ಆ ಹಾಡುಗಳನ್ನು ಹಾಡಿದ್ದಾರೆ. ಅದರ ಜೊತೆಯಲ್ಲಿ ನವೀನ್ ಶೆಟ್ಟಿಯವರು ರಚಿಸಿದಂತಹ ಹಾಡಿಗೆ ಕೂಡ ಅವರು ಧ್ವನಿಯನ್ನು ನೀಡಿ ಅದು ಎಲ್ಲರ ಜನಮನ್ನಣೆಗೆ ಪಾತ್ರವಾಗಿದೆ ಆ ಹಾಡುಗಳು. ಈ ಹಾಡು ಅದೆಲ್ಲವನ್ನು ಮೀರಿ ಇನ್ನಷ್ಟು ಜನ ಮೆಚ್ಚುಗೆಗೆ ಪಾತ್ರವಾಗಲಿ, ಎಲ್ಲರಿಗೂ ಭಕ್ತಿಯ ಸಿಂಚನವನ್ನು ನೀಡುವಂತಹ ಒಂದು ಕಾರ್ಯಕ್ರಮ ಇದಾಗಲಿ ಎಂದು ಹೇಳುತ್ತಾ,
ಮುಖ್ಯ ಅತಿಥಿಯಾಗಿದ್ದ ದೈಹಿಕ ಶಿಕ್ಷಕರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ತ್ಯಾಗಂ ಹರೇಕಳ ಶುಭ ಕೋರಿದ್ರು.
ವಿಶೇಷವಾಗಿ ನಮ್ಮ ಪ್ರೀತಮ್ ಅವರು ಒಂದು ಬಹುಮುಖ ಪ್ರತಿಭೆ, ಮಾತ್ರೆಗಳ ಗೊತ್ತಿದ್ದ ಲೆಕ್ಕನೆ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳಿದ ಹಾಗೆ ಈ ಪ್ರೀತಮ್ ಮುಟ್ಟದ ಕ್ಷೇತ್ರನೇ ಇಲ್ಲ. ಎಲ್ಲದರಲ್ಲಿ ಇವತ್ತು ಕ್ರೀಡೆ ಆಗಿರ್ಬೋದು, ಹಾಡುಗಾರಿಕೆ ಆಗಿರ್ಬೋದು, ಉತ್ತಮ ನೃತ್ಯ ಪಟ್ಟವರು ನೀವು ನೋಡಿರ್ಬೋದು, ಒಳ್ಳೆ ಡ್ಯಾನ್ಸ್ ಕೂಡ ಮಾಡ್ತಾರೆ. ವಿಶೇಷವಾಗಿ ಒಳ್ಳೆ ಹಾಡುಗಾರರು, ನಿಮಗೆಲ್ಲ ಗೊತ್ತಿದೆ. ಅವರು ಸಂತೋಷ ಪಡುವಂಥದ್ದು, ಇತರರನ್ನು ಸಂತೋಷ ಪಡಿಸುವಂಥ ಒಂದು ಉತ್ತಮ ಮೌಲ್ಯಯುತವಾದ ಗುಣವನ್ನ ಇವತ್ತು ಪ್ರೀತಮ್ ಅವರು ಅಳವಡಿಸಿಕೊಂಡಿದ್ದಾರೆ. ಕೇವಲ ನಾನು ಮಾತ್ರ ಸಂತೋಷ ಪಟ್ಟರೆ ಸಾಲದು, ಊರಿನಲ್ಲಿ ನಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬರು ಕೂಡ ಸಂತೋಷ ಪಡಬೇಕು ಎನ್ನುವಂಥದ್ದು. ಇದು ಮುಖ್ಯವಾಗಿ ಸೌಹಾರ್ದತೆಗೆ ಕೂಡಿಕೊಂಡಂಥ ಒಂದು ಪದ, ಮಾತು, ವ್ಯಕ್ತಿತ್ವ.
ಭಕ್ತಿಯ ಪರಾಕಾಷ್ಠೆಯನ್ನ ಬಿಂಬಿಸುವಂತಹ ಹಾಡುಗಳು. ಆ ಹಿಂದೆ ಇರುವಂತಹ ಪ್ರಯತ್ನವನ್ನು ಹತ್ತಿರದಿಂದ ನೋಡಿದವನು ನಾನು. ಪ್ರತಿ ಸಲ ಅಂತ ಮಾತಾಡ್ತಿರೋ ನಾನು ಆಲೋಚನೆ ಮಾಡ್ತಾ ಇದ್ದೆ, ಈ ಮಟ್ಟಿಗೆ ತೊಡಗಿಸಿಕೊಳ್ಳುವಿಕೆ ಹೇಗೆ ಸಾಧ್ಯ ಅನ್ನುವಂಥದ್ದು. ವಿಶೇಷವಾದಂಥ ವ್ಯಕ್ತಿತ್ವ ಪ್ರೀತಮ್ ಸರ್ ಅವರದ್ದು. ಈಗ ತ್ಯಾಗಂ ಸರ್ ಹೇಳಿದ ಹಾಗೆ ಸಾಹಿತ್ಯ ತನ್ನವರದೇ ಆದಂತಹ ಹಿನ್ನೆಲೆ ಗಾಯನ ಎಲ್ಲ ಇಟ್ಟುಕೊಂಡು ಮಾಡಿದಂತಹದ್ದು. ಐತಿಹಾಸಿಕ ಕ್ಷಣಕ್ಕೆ ನಾವು ಸನ್ನಿಹಿತವಾಗ್ತಿರುವಂಥ ಈ ಸಂದರ್ಭದಲ್ಲಿ ಕೊಲ್ಯ ಪರಿಸರದಲ್ಲೂ ಒಂದು ಐತಿಹಾಸಿಕ ಕ್ಷಣ ಅಂತ ನಾನು ಭಾವಿಸುವಂಥದ್ದು. ಅವರ ಪ್ರಯತ್ನ, ಅವರ ಭಕ್ತಿ ನಮ್ಮೆಲ್ಲರಲ್ಲೂ ಭಕ್ತಿಯ ಪರಾಕಾಷ್ಠೆಯನ್ನು ಮೂಡಿಸಲಿ, ಎಲ್ಲರಿಗೂ ಶುಭವಾಗಲಿ, ಈ ಪರಿಸರವನ್ನೇ ಭಕ್ತಿಯ ಪರಾಕಾಷ್ಠೆಯಲ್ಲಿ ಮುಳುಗಿಸುವಂತಾಗ್ಲಿ ಅಂತ ಹೇಳ್ತಾ.
ವಿದ್ಯಾಧರ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು. ಈ ಹಾಡು V4 news ಯೂಟ್ಯೂಬ್ನಲ್ಲಿ ಸಖತ್ ಸದ್ದು ಮಾಡುತ್ತಿದೆ.
ರಾಮನಾಮಂ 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 ಜೀವನಾಮಂ.
ಓ ಜಯ ಜಯ ರಾಮ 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 ರಾಮ. ರಾಮನಾಮಂ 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 ಜೀವನಾಮಂ. ರಾಮನಾಮಂ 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 ಜೀವನಾಮಂ. ರಾಮನಾಮಂ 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 ಜೀವನಾಮಂ.